Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಒಂದು ಬರ್ತ್ಡೇ ಪಾರ್ಟಿ ಹೊರಟಿದ್ದೀವಿ. ನಾನು, ಯುಕ್ತ ಆ್ಯಂಡ್ ದೀಪಕ್ ಅವರಿದ್ದಾರೆ. ಆನ್ the way ಒಂದು ಆಲ್ಬಮ್ ಡೆಲಿವರಿ ಇತ್ತು. ಸೊ ಆಲ್ಬಮ್ ತೊಗೊಳಕ್ಕೆ ಬಂದಿದ್ರು, ಕೊಡೋಕೆ ಹೋದ್ರು ಇವರು. ಆಗಲೇ ಲೇಟ್ ಆಗಿಬಿಟ್ಟಿತ್ತು. ದೀಪಕ್ ಅವರು ವರ್ಕಿಗೆ ಹೋಗಿದ್ರು, ಬರೋದು ಲೇಟ್ ಆಯಿತು ಅಂತ ನಾವು ಹೊರಡೋದು ಲೇಟ್ ಆಯಿತು. Sirsi To siddapura ಹೋಗ್ತಾ ಇದ್ದೀವಿ. ರೋಡ್ ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ಚಲೋ ಇದೆ ಮುಂದೆ.
ಸಿಕ್ಕಾಪಟ್ಟೆ ಬೆಂಕಿ ಭಯಾನಕ ಆಯ್ತು.
ಹೌದು. ಟೈಮ್ ಬಂದು 7 ಗಂಟೆ ಬಂತು ಸಂಜೆ.
ರಾತ್ರಿ ಆಯ್ತಾ?
ಹಾಂ, ಈವ್ನಿಂಗ್. ಇವಾಗ ಬಂದು ರೀಚ್ ಆಗಿದ್ದಾಯಿತು. ಕೇಕ್ ಕಟ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು, ಪಾಪ ವೆಯ್ಟ್ ಮಾಡ್ತಿದ್ರು. ಇವರು ಭಾಗ್ಯರಾಣಿ ಅಂತ, ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ನಮ್ಮನೆ ಫಂಕ್ಷನಿಗೆಲ್ಲ ಬಂದಿದ್ರು. ಒಂದು ಎರಡು ಮೂರು ಸಲ ಕರೆದ್ರು, ನಮ್ಗೆ ಬರೋಕ್ಕಾಗಿರಲಿಲ್ಲ. ಸೊ ಈ ಸಲ ಬರಲೇಬೇಕು ಅಂತ ಟ್ರೈ ಮಾಡಿ ಬಂದಿದ್ದೀವಿ. ಬರ್ತ್ಡೇ ಗರ್ಲ್ ಕ್ಯೂಟಾಗಿ ಕಾಣ್ತಿದ್ದಾಳೆ ನೋಡಿ, ಮೈಥಿಲಿ. ಇವಳು 2ನೇ ವರ್ಷದ ಬರ್ತಡೇ.
ಹೇಳು ಮಗ, ಹ್ಯಾಪಿ ಬರ್ತ್ಡೇ ಹೇಳು. Happy birthday.
ಕೇಕೆಲ್ಲ ಕಟ್ ಮಾಡಿದಾಯ್ತು. ಮಕ್ಕಳೆಲ್ಲ ಹೇಗೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ನೋಡಿ ಕೇಕ್ ತಿನ್ನೋಕೆ. ಇವಾಗಂತೂ ಬರ್ತಡೇ ಅಂದರೆ ಕೇಕ್ ಅಂತ ಆಗಿಬಿಟ್ಟಿದೆ. ಸೊ ಮಕ್ಕಳೆಲ್ಲ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿರ್ತಾರೆ ಕೇಕ್ ಕಟ್ ಮಾಡೋದು, ಬಲೂನ್ ಡೆಕೋರೇಷನ್ನು ಅಂತೆಲ್ಲ. ಮತ್ತು ಕೇಕ್ ಥೀಮ್ ಕೂಡ ನೋಡಿ, ಬಸ್ ಥೀಮ್ ಮಾಡಿದ್ದಾರೆ.
ಬಾಯಲ್ಲಿ ಕೂತ್ಕೊಂಡು
ಮೈಥಿಲಿ ನೋಡು, ಕೊಡು.
Thank you.
Happy birthday ಹೇಳು.
ಹ್ಯಾಪಿ ಬರ್ತ್ಡೇ ಹೇಳು. ಹೇಳು, ಕೇಕ್ ಹಾಕಿಕೊಡು. ಅಮ್ಮ ಕೇಕ ಬಾ.
ಯುಕ್ತ.
ಯುಕ್ತ, ಕೇಕ್ ಚಲೋ ಇದ್ದ ಮಗ? ಕೇಕ್ ಚಲೋ ಇದ್ದ ಹಮ್ಮಡು. ನಂತರ ಫೋಟೋಸು ವಿಡಿಯೋಸ್ ಎಲ್ಲ ತಿಕ್ಕೊಂಡಿದ್ದಾಯಿತು. ನನ್ನ ಕ್ಲಾಸ್ಮೇಟ್ ಒಬ್ಬರು ಸಿಕ್ಕಿದ್ರು, ಪವಿತ್ರ ಅಂತ. ಅವ್ರ ಜೊತೆ ಆಫ್ಟರ್ ಲಾಂಗ್ ಟೈಮ್ ಮೀಟ್ ಮಾಡಿರೋದು ತುಂಬ ಖುಷಿ ಆಯಿತು. ಇನ್ನು ಮಕ್ಕಳಿಗೆಲ್ಲ ಬಲೂನ್ ಸಿಕ್ಬಿಟ್ರೆ ಆಯಿತು, ಡೆಕೋರೇಷನ್ ಮುಗಿದ್ಮೇಲೆ ಅವ್ರದ್ದೇ ಪಾಲು. ಬಲೂನ್ಸ್ ಎಲ್ಲ ಎಲ್ಲ ಆಟ ಆಡ್ಕೋತಿದ್ರು ಕಿತ್ಕೊಂಡು. ಹಾಗೆ ಕೊನೆಯಲ್ಲಿ ಊಟಕ್ಕೆ ನೋಡಿ ಸ್ಪೆಷಲ್ ಅಂದರೆ ಜಿಲೇಬಿ, ಆಮೇಲೆ ಅಂಬೋಡೆ ಎಲ್ಲ ಮಾಡ್ತಾ ಇದ್ದಾರೆ ಬಿಸಿ ಬಿಸಿಯಾಗಿ. ಊಟಕ್ಕೆ ತುಂಬ ವೆರೈಟೀಸ್ ಮಾಡಿಸಿದ್ರು. ಪಲಾವ್ ಇದು ನೋಡಿ.
ಬಜ್ಜಿ, ಪಲಾವು, ಸಾಂಬಾರ್, ಕಟ್ಲೆ ಸಾರು ಅಂತ ಅದೇ ತಂಬಳಿ ಥರ ಮಾಡ್ತಾರೆ. ಇದು ಕುಡಿಯ ಸಾರು, ಕುಡಿಯ ಸಾರು, ಅನ್ನ, ಅಂಬೋಡೆ, ಜಿಲೇಬಿ.
ಹಾಗೆ birthday ಪಾರ್ಟಿ ಎಲ್ಲ ಮುಗಿಸಿ ಹೊರಟಿದ್ದಾಯಿತು. ಇಷ್ಟೇ ಇವತ್ತಿನ ಮಿನಿ ಲಾಗು. ನಿಮಗೆಲ್ಲ ಇವತ್ತಿನ ಈ ಪುಟ್ಟ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. Thank you for watching. Bye bye.